ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಎಸ್ ಪಾಟೀಲ್ ನಡಹಳ್ಳಿ. 1947ರಿಂದ ಜಮ್ಮು ಕಾಶ್ಮೀರ ಹೊತ್ತು ಉರಿಯುತ್ತಿತ್ತು. ಮೋದಿಯವರು ಪ್ರಧಾನಿಯಾದ 10 ವರ್ಷಗಳಲ್ಲಿ ಅಲ್ಲಿ ಶಾಂತಿ ನೆಲೆಸಿದೆ. ಅಲ್ಲಿನ ಸ್ಥಳೀಯರು ಉಗ್ರರಿಗೆ, ಪ್ರತ್ಯೇಕವಾದಿಗಳಿಗೆ ಬೆಂಬಲಿಸುವುದನ್ನು ಕಡಿಮೆ ಮಾಡಿದ್ದಾರೆ. ಪೆಹಲ್ಗಾಮ್ ಘಟನೆ ಕುರಿತು ಅಲ್ಲಿನ ಸಿಎಂ ಉಮರ್ ಅಬ್ದುಲ್ಲಾ ವಿಧಾನಸಭೆಯಲ್ಲಿ ಆಡಿರುವ ಹೃದಯಾಂತರಾಳದ ಮಾತುಗಳು ಮನಕಲುಕುವಂತಿದ್ದು, ಭಾರತೀಯರು ಮೆಚ್ಚುವ ರೀತಿಯಲ್ಲಿವೆ. 95%ರಷ್ಟು ಪ್ರಮಾಣದಲ್ಲಿರುವ ಮುಸಲ್ಮಾನರು ಬೀದಿಗಿಳಿದು ಘಟನೆಯನ್ನ ಖಂಡಿಸಿದ್ದಾರೆ. ಉಗ್ರರಿಂದ ಹತ್ಯೆಗೆ ಈಡಾದ 26 ಹಿಂದೂಗಳಿಗೆ ಶ್ರೀನಗರದ ಜಾಮಿಯಾ ಮಸೀದಿಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಮೌನಾಚರಣೆ ಮಾಡಿದ್ದಾರೆ. ಮೋದಿಜಿ ಭಯೋತ್ಪಾದಕತೆ ಮಟ್ಟ ಹಾಕಿ ಪಾಕಿಸ್ತಾನ ಉಗ್ರರ ಸದೆ ಬಡಿಯಿರಿ, ನಿಮ್ಮ ಜೊತೆ ನಾವಿದ್ದೇವೆ ಎಂದು ಬೆಂಬಲಿಸಿದ್ದಾರೆ. ಇದು ಮೋದಿ ನಾಯಕತ್ವದಲ್ಲಿ ಆಗಿರುವ ಬದಲಾವಣೆ. ಅಲ್ಲಿನ ಮುಸ್ಲಿಮರಲ್ಲಿ ಮೋದಿ ಬಗ್ಗೆ ಇರುವ ನಂಬಿಕೆ, ವಿಶ್ವಾಸವನ್ನ ತೋರಿಸುತ್ತದೆ. ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಗಿರುವುದನ್ನ ಈ ದೇಶದ ಮುಸ್ಲಿಮರು ಅರಿತುಕೊಳ್ಳಬೇಕು. ಪಾಕಿಸ್ತಾನದ ಭಯೋತ್ಪಾದಕ ಘಟನೆಯನ್ನ ಖಂಡಿಸಬೇಕು. ಮೋದಿ ಪರ ನಿಲ್ಲುವ ಅಭಿಪ್ರಾಯಗಳು ಬೀದಿಯಲ್ಲಿ ವ್ಯಕ್ತವಾಗಬೇಕು. ಇದು ಹಿಂದೂ ಮುಸ್ಲಿಮರ ಒಗ್ಗಟ್ಟು ತೋರಿಸಲು ಇರುವಂತಹ ಸದಾವಕಾಶ. ಸಿದ್ದರಾಮಯ್ಯ, ಸಂತೋಷ್ ಲಾಡ್, ಬಿಕೆ ಹರಿಪ್ರಸಾದ್, ಪ್ರಿಯಾಂಕಾ ಗಾಂಧಿ ಅವರ ಪತಿ ರಾಬರ್ಟ್ ವಾದ್ರಾ ಅವರಂತವರ ಮಾತು ಕೇಳಲು ಹೋಗಬೇಡಿ. ಭಾರತದ ಕಾಂಗ್ರೆಸ್ ಈಗ ಪಾಕಿಸ್ತಾನಿಯರ ಕಾಂಗ್ರೆಸ್ ಆಗಿ ಬದಲಾಗುತ್ತಿದೆ. ಸಿದ್ದರಾಮಯ್ಯನಂತವರ ಹಿರಿಯ ರಾಜಕಾರಣಿಗಳ ಹೇಳಿಕೆಗಳು ದೇಶದ್ರೋಹಕ್ಕೆ ಸಮಾನ ಹೇಳಿಕೆಗಳಾಗಿದ್ದು, ಶಾಸಕರಾಗುವಾಗ ತೆಗೆದುಕೊಳ್ಳುವಂತಹ ಪ್ರತಿಜ್ಞೆ ನೆನಪಿನಲ್ಲಿ ಇಟ್ಟುಕೊಂಡು ಸಚಿವ ಶಾಸಕರು ಮಾತನಾಡಬೇಕು ಎಂದು ಎಸ್ ಪಾಟೀಲ್ ನಡಹಳ್ಳಿ ಆಗ್ರಹಿಸಿದರು.
ಈ ದೇಶದಲ್ಲಿ ನೆಹರು ಅವರ ಕಾಲದಿಂದ ಸ್ವಾತಂತ್ರ್ಯ ಬಂದಾಗಲಿಂದ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಅವತ್ತಿನಿಂದ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ಹೊತ್ತಿ ಉರಿತಾ ಇತ್ತು, ನಿಮ್ಗೆ ಗೊತ್ತಿಲ್ಲ. ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದಮೇಲೆ 10 ವರ್ಷದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತು. ಅಲ್ಲಿರ್ತಕ್ಕಂಥ ಸ್ಥಳೀಯರು ಹಿಂದೆ ಏನು ಈ ಟೆರರಿಸ್ಟ್ಗಳಿಗೆ, ಪ್ರತ್ಯೇಕವಾದಿಗಳಿಗೆ ಬೆಂಬಲ ಕೊಡ್ತಿದ್ರು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದರು. ಸ್ವಲ್ಪ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಅಲ್ಪ ಸ್ವಲ್ಪ ಖಂಡಿತವಾಗಲೂ ಸಮಾಜ ಅಂದಮೇಲೆ ಇರ್ತದೆ, ಇದೆ. ಅಲ್ಪ ಸ್ವಲ್ಪ ಸ್ಥಳೀಯವಾಗಿ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ಇವತ್ತು ಏನೋ ಅಲ್ಲಿ ಭಯೋತ್ಪಾದಕ ಘಟನೆ ಆಗ್ತಿರ್ಲಿಲ್ಲ. ಆದರೆ ಒಂದನ್ನು ನಾವು ಗಂಭೀರವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕು. ಏನು ಅಂದರೆ, ಅಲ್ಲಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಅಬ್ದುಲ್ಲಾ ಅವರು ಮೊನ್ನೆ ಅಸೆಂಬ್ಲಿಯಲ್ಲಿ ಮಾತನಾಡಿದಂಥ ಭಾಷಣ ಅವ್ರು ಹೇಳಿದಂಥ ಪ್ರತಿಯೊಂದು ಮಾತುಗಳು ಈ ದೇಶದ ಪ್ರತಿಯೊಬ್ಬ ಭಾರತೀಯನ ಮನಕುಲುಕುವಂತೆ ಮಾತನಾಡಿದರು. ನ್ಯಾಷನಲ್ ಕಾನ್ಫರೆನ್ಸ್ನ ಸರ್ಕಾರದ ಮುಖ್ಯಮಂತ್ರಿಗಳೇನಿದ್ದಾರೆ ಮನಕುಲುಕುವಂತೆ ಮಾತನಾಡಿದರು. ಅವ್ರ ಮಾತುಗಳು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಭಾರತೀಯ ಮೆಚ್ಚುವಂಥ ರೀತಿಯಲ್ಲಿ ಅವ್ರ ಮಾತುಗಳಿತ್ತು. ಅವರು ತೋರಿಸಿರ್ತಕ್ಕಂಥ ಆ ಒಂದು ಕುಟುಂಬಗಳ ಬಗ್ಗೆ ಅವರು ಆ ನೋವು, it is from the deepest heart ಅಂತೀವಿ ನಾವು, ಅಂದರೆ ಅಂತರಾತ್ಮದಿಂದ ಅಂತರ್ಹೃದಯದಿಂದ ಬಂದಿರತಕ್ಕಂಥ ಮಾತುಗಳು ಅನ್ನೋ ರೀತಿಯಲ್ಲಿ ಅವ್ರು ಮಾತನಾಡಿದರು. ಎರಡನೇದು, ಅವ್ರ ಮಾತಿನಲ್ಲಿ ಭಾಳಷ್ಟು ಕೆಲವು ವಿಚಾರಗಳು ಗಮನಿಸಬೇಕು. ಫಸ್ಟ್ ಟೈಮ್ ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರದಿಂದ ಹಿಂದೆ ಹಿಡಿದು ಜಮ್ಮು ಕಾಶ್ಮೀರದ ಅಲ್ಲಿ ಮುಸಲ್ಮಾನ್ ಸಮಾಜ ಅಲ್ಲಿರ್ತಕ್ಕಂಥವ್ರು 95% ಮುಸಲ್ಮಾನರಿದ್ದಾರೆ. ಬೀದಿಗಿಳಿದು ಈ ಘಟನೆಯನ್ನ ಖಂಡಿಸಿರ್ತಕ್ಕಂಥದ್ದು ಪ್ರಥಮ ಬಾರಿಗೆ. ಇದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ. ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಮೂರನೇದ್ದು, ಶ್ರೀನಗರದಂಥ ಜಮಾ ಮಸೀದಿನಲ್ಲಿ ಭಯೋತ್ಪಾದನೆಯಲ್ಲಿ ಮರಣ ಹೊಂದಿದಂಥ 26 ಜನರ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ 2 ನಿಮಿಷ ಮೌನಾಚರಣೆ ಮಾಡ್ತಾರೆ ಮತ್ತು ಇದನ್ನು ಉಗ್ರವಾಗಿ ಖಂಡಿಸ್ತಾರೆ. ಜಮ್ಮು ಕಾಶ್ಮೀರದ ಮುಸಲ್ಮಾನರು ಏನು ಹೇಳಿದ್ದಾರೆ ಅಂತಂದ್ರೆ, ಮೋದಿಜಿ ಹಮ್ ಆಪ್ಕಾ ಸಾಥ್ ಹೈ. ಜಮ್ಮು ಕಾಶ್ಮೀರದ ಮಸೀದಿಗಳಲ್ಲಾಗಿರ್ತಕ್ಕಂಥ ಅಲೆಯಾನ್ಗಳಿವು ಮತ್ತು ಬೀದಿ ಬೀದಿಗಳಲ್ಲಿ ಜನ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನು ಅಂತಂದ್ರೆ, ಜಮ್ಮು ಕಾಶ್ಮೀರದ ಮುಸ್ಲಿಮರು ಮೋದಿಜಿ ಹಮ್ ಆಪ್ಕಾ ಸಾಥ್ ಹೈ, ಹಾಗೆ ಬಿಡೋ, ಪಾಕಿಸ್ತಾನವನ್ನ ಸದೆ ಬಡಿಯೋದಕ್ಕೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕ ಗುಂಪುಗಳನ್ನ ನಾಶ ಮಾಡೋದಕ್ಕೆ ನಾವು ನಿಮ್ಮ ಜೊತೆಗಿದ್ದೇವೆ ಅಂತಕ್ಕಂಥದ್ದನ್ನ ಬೀದಿಗಿಳಿದು ಬೆಂಬಲವನ್ನು ವ್ಯಕ್ತಪಡಿಸಿದ್ದು ಬಹುಶಃ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಫಸ್ಟ್ ಟೈಮ್, ಇಲ್ಲಿವರೆಗೆ ಆಗಿರಲಿಲ್ಲ. ಇದು ನರೇಂದ್ರ ಮೋದಿಜಿಯವರ ಬಗ್ಗೆ ಜಮ್ಮು ಕಾಶ್ಮೀರದ ಮುಸ್ಲಿಮರಿಗಿರುವಂಥ ಅಪಾರವಾದಂಥ ವಿಶ್ವಾಸ ಮತ್ತು ನಂಬಿಕೆಯನ್ನ ಇದು ತೋರಿಸ್ತದೆ. ಮತ್ತು ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಅಲ್ಲಿರ್ತಕ್ಕಂಥ ಜನಾಂಗನೂ ಕೂಡ ಜಮ್ಮು ಕಾಶ್ಮೀರ ಭಾರತದ ಜೊತೆಗಿದ್ದಾರೆ ಪ್ರತಿಯೊಬ್ಬ ಮುಸ್ಲಿಮರು ಅನ್ನೋದನ್ನ ಉಳಿದಂಥ ಭಾರತ ದೇಶದ ಎಲ್ಲ ಮುಸ್ಲಿಂ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕು. ನಾನು ವಿನಂತಿ ಮಾಡ್ತೇನೆ, ಈ ದೇಶದಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರು ಕೂಡ ಬೀದಿಗಿಳಿಬೇಕು. ಪಾಕಿಸ್ತಾನದವ್ರು ಮಾಡ್ತಿರ್ತಕ್ಕಂಥ ಭಯೋತ್ಪಾದನಾ ಘಟನೆಗಳನ್ನ ಖಂಡಿಸ್ಬೇಕು.
ನರೇಂದ್ರ ಮೋದಿಯವರ ಪರವಾಗಿ, ಕೇಂದ್ರ ಸರ್ಕಾರದ ಪರವಾಗಿ ತಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲುವಂಥ ಅಭಿಪ್ರಾಯಗಳು ಬೀದಿಗಳಲ್ಲಿ ವ್ಯಕ್ತ ಆಗಬೇಕು. ಇದು ನಮ್ಮ ದೇಶದಲ್ಲಿ ಏಕತೆಯನ್ನು ತರಲಿಕ್ಕೆ ಮತ್ತು ಒಗ್ಗಟ್ಟನ್ನು ಮೂಡಿಸಲಿಕ್ಕೆ, ಹಿಂದೂ ಮತ್ತು ಮುಸ್ಲಿಂ ಸಮಾಜಗಳು ಒಂದಾಗಿರೋದಕ್ಕೆ ಇದು ಸಹಾಯ. ಸಿದ್ದರಾಮಯ್ಯನವ್ರ ಮಾತು ಕೇಳಕ್ಕೆ ಹೋಗ್ಬೇಡಿ, ಸಂತೋಷ್ ಲಾಡ್ ಅವ್ರ ಮಾತು ಕೇಳಲಿಕ್ಕೆ ಹೋಗ್ಬೇಡಿ, ನಿಮ್ಮ BK Hariprasad ಮಾತುಗಳು ಕೇಳಕ್ಕೆ ಹೋಗ್ಬೇಡಿ. ಈಗ ಕಾಂಗ್ರೆಸ್ಸು ಭಾರತದ ಕಾಂಗ್ರೆಸ್ ಆಗಿ ಉಳಿದಿಲ್ಲ, ಇದು ಪಾಕಿಸ್ತಾನ ಕಾಂಗ್ರೆಸ್, ಇದು ಪಾಕಿಸ್ತಾನಿಯರ ಕಾಂಗ್ರೆಸ್ ಆಗಿ ಉಳಿದಿರ್ತಕ್ಕಂಥದ್ದು. ಒಂದ್ ಕಡೆ ಜಮ್ಮು ಕಾಶ್ಮೀರದಲ್ಲಿ ಮುಸಲ್ಮಾನರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಲಿಕ್ಕೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ಸದೆಬಡಿಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಅದೇ ಜಮ್ಮು ಕಾಶ್ಮೀರದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಏನ್ ಹೇಳಿಕೆ ಕೊಡ್ತಾರೆ? ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಬೇಕು ಅಂತ ಹೇಳ್ತಾರೆ. ರಾಬರ್ಟ್ ವಡ್ರಾ, ಪ್ರಿಯಾಂಕಾ ಗಾಂಧಿಯವರ ಗಂಡ, ಏನ್ ಹೇಳಿಕೆ ಕೊಡ್ತಾರೆ? ಈ ದೇಶದಲ್ಲಿ ಹಿಂದುತ್ವ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಮುಸಲ್ಮಾನರಲ್ಲಿ ಅಭದ್ರತೆ ಕಾಡ್ತದೆ, ಅದಕ್ಕೋಸ್ಕರ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅನ್ನುವಂಥ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ರಾಬರ್ಟ್ ವಡ್ರಾ ಕೊಡ್ತಾರೆ. ಸಿದ್ದರಾಮಯ್ಯನವರು ಹೇಳ್ತಾರೆ ಯುದ್ಧ ಮಾಡಬೇಡಿ ಅಂತಾರೆ. ಸಂತೋಷ್ ಲಾಡ್ ಹೇಳ್ತಾರೆ ಅಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅಂತ. ಹ್ಞೂನಪ್ಪ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅನ್ನೋದನ್ನ ಈಗಾಗಲೇ ಎಲ್ಲಿ ಹೇಳಬೇಕು ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಹೇಳ್ಬೇಕಂತ. ನಾಲ್ಕು ಗೋಡೆ ಮಧ್ಯೆ ಹೇಳಬೇಕಾದಂಥ ಮಾತುಗಳನ್ನು ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು. ಎಲ್ಲೆಲ್ಲಿ ಫೇಲ್ ಆಗಿದೆ, ಯಾಕಾಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದನ್ನೇ ಸಮಯ ಈಗಲ್ಲ ಚರ್ಚೆ ಮಾಡೋದು. ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಮತ್ತು ಭಯೋತ್ಪಾದಕರ ಕೃತ್ಯಗಳನ್ನು ನಡೆಸೋದಕ್ಕೆ ಸಹಾಯ ಮಾಡ್ತಿರ್ತಕ್ಕಂಥ ಪಾಕಿಸ್ತಾನ ಸರ್ಕಾರವನ್ನು, ಮಿಲಿಟರಿಯನ್ನು ಬುದ್ಧಿ ಕಲಿಸುವಂಥ ಕಾಲದಲ್ಲಿ ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ರಾಜಕಾರಣಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಅದು ದೇಶದ್ರೋಹ ಆಗ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಮಾತುಗಳನ್ನು ಹೇಳ್ತಕ್ಕಂಥದ್ದು ದೇಶದ್ರೋಹ ಆಗ್ತದೆ. ಕ್ಯಾಬಿನೆಟ್ ಮಂತ್ರಿಯಾಗಿ ಹೇಳ್ತಕ್ಕಂಥದ್ದು, ಯಾಕಂದರೆ we are taking oath, ಗಮನದಲ್ಲಿರಲಿ, ನಾವು ಓತ್ ತಗೊಂತೀವಿ ಏನಂತ, ನಮ್ಮ ಸಂವಿಧಾನದ ಭಾರತದ ಅಖಂಡತೆ ಮತ್ತು ಏಕತೆ ಮತ್ತು ಭದ್ರತೆಗೆ ನಾವು ಅದನ್ನು ರಕ್ಷಣೆ ಮಾಡೋದಕ್ಕೆ ಬದ್ಧರಾಗಿರ್ತೀವಿ. ಮತ್ತು ಕೆಲವು ವಿಚಾರಗಳೇನಿರ್ತದಲ್ಲ ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸೋದಿಲ್ಲ ಅಂತ ಪ್ರಮಾಣ ಮಾಡಿರ್ತೀವಿ, ಓತ್ ತಗೊಂಡಿರ್ತೀವಿ as a cabinet minister, as a chief minister. ಅದನ್ನು ಕೂಡ ಇವರು ಉಲ್ಲಂಘನೆ ಮಾಡಿದ್ದಾರೆ. ಇದು ದೇಶದ್ರೋಹದ ಕೆಲಸ ಅಂತಕ್ಕಂಥದ್ದನ್ನು ಮತ್ತು ಈ ಮಾತುಗಳನ್ನ ನಾನು ಖಂಡಿಸ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಸ್ವಾತಂತ್ರ್ಯ ನಂತರದಿಂದ ಇಲ್ಲಿವರೆಗೆ ಪಾಕಿಸ್ತಾನ ಈ ದೇಶದ ಶಾಂತಿ ಭದ್ರತೆಯನ್ನು ಹಾಳು ಮಾಡೋದಕ್ಕೆ ಏನೇನು ಕುತಂತ್ರಗಳು ಮಾಡಿದರೆ ಬಡ್ಡಿ ಸಮೇತ ಸೇರಿಸಿ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರು ಏನು ತೀರ್ಮಾನ ತಗೊಂಡಾರ ಆ ಎಲ್ಲ ತೀರ್ಮಾನಗಳಿಗೆ ನಾವು ಬದ್ಧರಾಗಿರ್ತೇವೆ. ಮತ್ತು ಯುದ್ಧ ಆದರೂ ಸರಿ, ಸರ್ಜಿಕಲ್ ಸ್ಟ್ರೈಕ್ ಆದರೂ ಸರಿ, ಅಥವಾ ಒಂದು ತಿಂಗಳು ಯುದ್ಧ ಆಗ್ಬೋದು, 2 ತಿಂಗಳು ಯುದ್ಧ ಆಗ್ಬೋದು, ಶಾಶ್ವತ ಯುದ್ಧ ಆಗ್ಬೋದು, ಪಾಕಿಸ್ತಾನ ಸಂಪೂರ್ಣ ನಾಶ ಮಾಡಬೇಕಾದಂಥ ಪರಿಸ್ಥಿತಿಗೆ ಇವತ್ತು ಕೇಂದ್ರ ಸರ್ಕಾರ ನಮ್ಮ ನರೇಂದ್ರ ಮೋದಿಯವರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆಲ್ಲದಕ್ಕೂ ನಾವು ಬದ್ಧಾಗಿರ್ತೀವಿ.